ಇಲ್ಲೇನಿದ್ರು ಲಕ್ಷಾಂತರ ದುಡ್ಡು ಕೇಳಲ್ಲ, ಚಿನ್ನ ಕೇಳಲ್ಲ, ಬೆಳ್ಳಿ ಕೇಳಲ್ಲ, ಏನೂ ಕೇಳೋದಿಲ್ಲ. ಮುಖ್ಯವಾಗಿ ಅನ್ನದಾನ ಇಲ್ಲಿ
ಅಂದ್ರೆ ಇಲ್ಲಿ ಏನು ಅಂತ ಹೇಳಿದ್ರೆ ತಾಯಿಗೆ ನೈವೇದ್ಯನೇ ಮೂಲ, ಮೂಲ ಪೂಜೆ ಅದೇನೆ, ಮೈನ್ ಅದೇನೆ.
ಅಷ್ಟೇನೆ. ಇಲ್ಲಿ ಏನಿದ್ರು ಹೌದು.
ಬಹಳಷ್ಟು ಬದಲಾವಣೆಗಳಾಗಿದೆ ಇಲ್ಲಿ. ಬದಲಾವಣೆ ಯಾವಾಗ ಆಗತ್ತೆ ಅಂತ ಹೇಳಿದ್ರೆ ಆ ಕ್ಷೇತ್ರದಲ್ಲಿ ಒಂದು ಶಕ್ತಿ ಇದ್ದಾಗ, ಒಂದು ಕ್ಷೇತ್ರದಲ್ಲಿ ಆ ಕೆಲಸಗಳಾಗಬೇಕಾದ್ರೆ ಬದಲಾವಣೆಗಳಾಗುವಂಥದ್ದು.
ಇಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಪ್ರತಿ ವರ್ಷ ಸಂಕ್ರಾಂತಿ ಯಾವಾಗ ಆಗುತ್ತೆ, ಆ ಸಂಕ್ರಾಂತಿ ಕಳೆದ ನೆಕ್ಸ್ಟ್ ಸೋಮವಾರ ಮಂಗಳವಾರ ಅಂದರೆ ಒಂದು ನೆಕ್ಸ್ಟ್ ವೀಕಲ್ಲಿ ಜಾತ್ರೆಗಳಾಗುತ್ತೆ ಪ್ರತಿ ವರ್ಷವೂ ಅಷ್ಟೇ. ಆ ಕಡೆ ಮತ್ತು ಅಲ್ಲಿ ರೂಮ್ಗಳು ಕಟ್ಟಿಸ್ತಾ ಇದ್ದಾರೆ, ಈ ಕಡೆ ಇದು ಕಾಂಪೌಂಡ್ ಹಾಕ್ಸ್ಕೊಡ್ತಾ ಇದ್ದಾರೆ, ಪ್ಲಸ್ ಶೀಟ್ ಹಾಕ್ತಾ ಇದ್ದಾರೆ. ಈಗ ಭಕ್ತರುಗಳು ಅರ್ಕೆ ಅಂದರೆ
ಯಾರೆಲ್ಲ ಮಾಡ್ತಾ ಇರೋದು ಅಂದ್ರೆ ಇಲ್ಲಿ ಬಂದು ಅವ್ರ ಕೆಲಸ ಆಗಿರೋ ಅಂತವ್ರು.
ಕೆಲಸ ಆಗಿರೋ ಅಂಥವ್ರು ಕೆಲಸ.
ನಾನು ಲಾಸ್ಟ್ ಸ್ನೇಹಿತರೆ, ನಾನು ಬಂದಿದ್ದೀನಿ ಆದಿಹಳ್ಳಿ Chowdeshwari ಹತ್ರ. ಆದಿಹಳ್ಳಿ Chowdeshwari ಅಂತ ಹೇಳಿದ್ರೆ ತಾಯಿಗೆ ನೈವೇದ್ಯ ಪ್ರಸಾದನೇ ಬಹಳ ಪ್ರೀತಿ. ನೀವು ಖಾರ ಮಾಡಿ ಸಿಹಿ ಮಾಡಿ ತಾಯಿಗೆ ಪ್ರಸಾದ ಒಂದು ನೈವೇದ್ಯ ಇಟ್ಬಿಟ್ಟು ಒಂದು 4 ಜನಕ್ಕೆ ಅಡುಗೆ ಮಾಡಿಬಿಟ್ಟು ಊಟ ಹಾಕ್ಬಿಟ್ಟು ಅದೇ ನೈವೇದ್ಯ ಇಟ್ಟಾದ್ಮೇಲೆ ನಿಮ್ದು ಏನಿದೆ ಕೋರಿಕೆ ಮಾಡ್ಕೊಂಡೋಗಿ ಆ ಕೋರಿಕೆ ತೀರೋದು ಶತಸಿದ್ಧ. ಬನ್ನಿ, ನಾನು ಗುರುಗಳನ್ನ ಮಾತಾಡಿಸ್ತೀನಿ. ಇದೆಲ್ಲ ಮಾತಾಡ್ಸೋದಕ್ಕೆ ಮುಂಚೆ ಇಲ್ಲಿಗೆ ಹೇಗೆ ಬರಬೇಕು, ಯಾಕಂತ ಹೇಳಿದ್ರೆ ಇದಿರೋದು ಪ್ರಕೃತಿ ಮಧ್ಯ, ಕಾಡಿನ ಮಧ್ಯದಲ್ಲಿರ್ತಕ್ಕಂಥದ್ದು. ಅಂದರೆ ಕಾಡು ಅಂತ ಹೇಳಿದ್ರೆ ಆ ಥರ ಕಾಡೆಲ್ಲ ಇಮ್ಯಾಜಿನ್ ಮಾಡ್ಕೊಂಬೇಡಿ, ಬರ್ಬೋದು, ಪ್ರತಿಯೊಬ್ಬರು ಬರ್ಬೋದು. ಸ್ವಲ್ಪ ಕಚ್ಚಾ ರೋಡಲ್ಲಿ ಬರ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಈ ಕ್ಷೇತ್ರಕ್ಕೆ ಅಂತ ಒಂದು ಶಕ್ತಿ ಇದೆ, ಅದೆಲ್ಲ ಪ್ರತಿಯೊಂದು ತಿಳಿಸ್ತಾ ಹೋಗ್ತೀನಿ. ಹಾಗೆ ನಾನು ನಂಬರ್ನ, ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ನಂಬರ್ನ ಸ್ಕ್ರೀನ್ ಮೇಲೂ ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವು ಅವರಿಗೆ ವಾಟ್ಸಪ್ಪಲ್ಲಿ ಇಲ್ಲ ಕಾಲ್ ಮಾಡಿ ಪ್ರತಿಯೊಂದು ಡೀಟೇಲ್ಸನ್ನು ನೀವು ತೊಗೊಳ್ಬೋದು, ಹೇಗೆ ಬರಬೇಕು ಹೇಗೆ ಮಾಡಬೇಕು ಅಂತ ಹೇಳಿ. ಬನ್ನಿ, ನಾನು ಗುರುಗಳನ್ನ ಮಾತಾಡಿಸ್ತಾ ಮುಂದೆ ಸಾಕ್ತೀನಿ. ಗುರುಗಳೇ ನಮಸ್ಕಾರ.
ನಮಸ್ತೆ.
ಆದಿಹಳ್ಳಿ Chowdeshwari ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನ ಸ್ವಲ್ಪ ದೂರದಲ್ಲೇ ಇದೆ. ನಾನು ತುಂಬ ಮುಂಚೆ ಒಂದು ಸಾರಿ ಬಂದಿದ್ದೆ, ನೀವು ಅವೈಲಬಲ್ ಇರಲಿಲ್ಲ ಅವತ್ತು. ಇದ್ರ ಬಗ್ಗೆ ವಿಶೇಷ ಏನು?
ನೋಡಿ, ಆದಿಶಕ್ತಿ ಅಂತ ಇಂಥ ಸ್ಥಳವಾದ್ದರಿಂದ ಇದನ್ನು ಆದಿಹಳ್ಳಿ Chowdeshwari ಅಂತ ಕರೀತಿರ್ತಾರೆ. ಯಾವುದೇ ಆದಿಶಕ್ತಿ ದೇವಸ್ಥಾನಗಳಿರಲಿ, ಅಲ್ಲಿ ಸಾಮಾನ್ಯವಾಗಿ ವೆಜ್ಜು ನಾನ್ ವೆಜ್ ಎರಡೂ ಮಾಡ್ತಿರ್ತಾರೆ. ಅಂದರೆ ಇಲ್ಲಿ ಯಾವುದೇ ಕೆಲಸಗಳು ಮಾಡ್ಕೋಬೇಕು ಅಥವಾ ಹರಕೆ ಮಾಡ್ಕೋಬೇಕು ಅಥವಾ ಯಾವುದೇ ಹರಕೆ ಕಟ್ಕೋಬೇಕು ಅಂತಂದರೆ ಫಸ್ಟ್ ಅವರು ವೆಜ್ ಊಟ ಮಾಡೋರು ವೆಜ್ಜು, ನಾನ್ ವೆಜ್ ಊಟ ಮಾಡೋರು ನಾನ್ ವೆಜ್ಜಲ್ಲಿ ಅಡುಗೆ ಮಾಡಿ ಎರಡು ಮಾಡ್ಬೋದು.
ಎರಡೂ ಮಾಡ್ಬೋದು, ಖಾರ ಸಿಹಿ ಎರಡೂ ಮಾಡ್ಬೋದು.
ಅವ್ರು ಅಡುಗೆ ಮಾಡಿಟ್ಟು ನೈವೇದ್ಯ ಇಟ್ಬಿಟ್ಟು ಹರಕೆ ಮಾಡ್ಕೊತಾರೆ. ಅವ್ರು ಅಂದರೆ ನಮ್ಮ ಪುರಾಣಗಳು ಏನು ಹೇಳುತ್ತೆ ಅಂತಂದರೆ, ನಾವು ದುಡಿದ ದುಡಿಮೆಯ 10% ದಾನ ಮಾಡಬೇಕು ಅಂತ ಹೇಳುತ್ತೆ. ನನ್ನ ವೈಯಕ್ತಿಕವಾಗಿ ನಾನು ಹೇಳಬೇಕು ಅಂತಂದರೆ, ಯಾವತ್ತೂ ಕೂಡ ಸಾಲ ಕೊಡೋದು ತಪ್ಪು, ಸಾಲ ಇಸ್ಕೊಳ್ಳೋದು ತಪ್ಪು. ಎರಡೂ ಕಡೆಯಿಂದಲೂ ಕೂಡ ನಮಗೆ ಮನಸ್ಸಿಗೆ ತುಂಬ ವ್ಯಥೆ ಪಡ್ತಾ ಇರ್ತಾರೆ. ನಾವು ಭಕ್ತರನ್ನ ನಾನು ನೋಡಿದಾಗಲೂ ಅಷ್ಟೇ ಜನ ಅದ್ರ ಬಗ್ಗೆ ತುಂಬ ನೋವಾಗ್ತಾ ಇರ್ತದೆ. ಅದ್ರ ಬದಲು ಅವರು ದಾನವನ್ನು, ಅನ್ನದಾನವನ್ನು ತುಂಬ ಶ್ರೇಷ್ಠ ದಾನ. ಯಾಕೆಂದರೆ ಅವರು ಅನ್ನದಾನ ಮಾಡೋದ್ರಿಂದ ನಮ್ಮ ಕರ್ಮಗಳು ಕಳೀತಾ ಇರ್ತವೆ. ಅವರು ಹುಟ್ಟುಹಬ್ಬ ಮಾಡಲಿ ಅಥವಾ ಯಾವುದೇ ರೀತಿಯ ಕಾರ್ಯಕ್ರಮಗಳು ಮಾಡಲಿ, ಯಾವುದೇ ರೀತಿಯ ಫಂಕ್ಷನ್ಗಳು ಮಾಡಲಿ, ಅವರು ಅನ್ನದಾನಗಳನ್ನ ಮಾಡ್ಕೊಂಡು ಹೋಗೋದು ತುಂಬ ಜನ ಇವತ್ತಿನ ದಿನ ಅದು ರೂಢಿಗತ ಆಗ್ತಾ ಇದೆ. ಅದು ಶ್ರೇಷ್ಠ ದಾನ ಅನ್ನದಾನ.
ಅಂದರೆ ಇಲ್ಲಿ ಏನು ಮಾಡ್ತಿರ್ತಾರೆ, ಹರಕೆ ಮಾಡ್ಕೊಂಡಾದ್ಮೇಲೆ ಅವ್ರ ಕೆಲಸಗಳಾದ್ಮೇಲೆ ವರ್ಷಕ್ಕೊಂದ್ಸಲ ಬಂದ್ಬಿಟ್ಟು ಇಲ್ಲಿ ಅಡುಗೆ ಮಾಡಿಸಿ ಭಕ್ತರಿಗೆ, ಅಂದರೆ ಅವರ ಫ್ರೆಂಡ್ಸ್ ಇರ್ಬೋದು, ರಿಲೇಷನ್ಸ್ ಇರ್ಬೋದು, ಎಲ್ಲರೂ ಅವ್ರು ಕರೆಸಿ ಅವ್ರ ಊಟಗಳನ್ನ ಹಾಕ್ತಾ ಇರ್ತಾರೆ. ಹೀಗೆ ಒಳ್ಳೇದಾದಂತಹ ಎಲ್ಲರೂ ಕೂಡ ಭಕ್ತರುಗಳು. ಈಗ ಇಲ್ಲಿ ಆ ಕಡೆ ಒಂದು ಮೂಲ ಸನ್ನಿಧಾನ ಇದೆ ಆ ಕಡೆ, ಮತ್ತು ಅಲ್ಲಿ ರೂಮ್ಗಳು ಕಟ್ಟಿಸ್ತಾ ಇದ್ದಾರೆ. ಈ ಕಡೆ ಇದು ಕಾಂಪೌಂಡ್ ಹಾಕ್ಸ್ಕೊಡ್ತಾ ಇದ್ದಾರೆ, ಪ್ಲಸ್ ಶೀಟ್ ಹಾಕ್ತಾ ಇದ್ದಾರೆ. ಈಗ ಭಕ್ತರುಗಳು ಹರಕೆ ಅಂದರೆ
ಯಾರೆಲ್ಲ ಮಾಡ್ತಾ ಇರೋದು ಅಂದ್ರೆ ಇಲ್ಲಿ ಬಂದು ಅವ್ರ ಕೆಲಸ ಆಗಿರೋ ಅಂತವ್ರು.
ಕೆಲಸ ಆಗಿರೋ ಅಂಥವ್ರು ಕೆಲಸ.
ನಾನು ಲಾಸ್ಟ್ ಟೈಮ್ ಬಂದಾಗ ಬರೀ ಇದೊಂದೇ ದೇವಸ್ಥಾನ ಇತ್ತು ಅಷ್ಟೇ.
ಹೌದು, ಈಗೆಲ್ಲ ಕಾಂಪೌಂಡ್ ಆಗ್ತಾ ಇದೆ, ಮತ್ತು ಬೋರ್ವೆಲ್ ಇದೆ, ನೀರಿನ ವ್ಯವಸ್ಥೆ ಇದೆ, ಈಗ ನಲ್ಲಿಗಳ ಒಂದು ಫೆಸಿಲಿಟೀಸ್ ಇದೆ, ಭಕ್ತರು ಉಳ್ಕೊಳಕ್ಕೆ ಮತ್ತು ಭಕ್ತರು ಅಡುಗೆ ಮಾಡ್ಸೋಕ್ಕೆ ರೂಮ್ಗಳ ವ್ಯವಸ್ಥೆಗಳಿದೆ. ಅಂದರೆ ಈಗ ಎಲ್ಲ ಫೆಸಿಲಿಟೀಸನ್ನು ಮಾಡಿದ್ದಾರೆ, ಭಕ್ತರುಗಳು ಮಾಡ್ಕೊಡ್ತಾ ಇದ್ದಾರೆ, ಭಕ್ತರ ಸಹಕಾರದಿಂದ ಟ್ರಸ್ಟ್ ಮಾಡ್ತಾ ಇದೆ.
ಸೊ ಈಗ ಇಲ್ಲಿ ದೇವಸ್ಥಾನದಲ್ಲಿ ನೀವು ಹೇಳಿದ್ರಿ ಅಡುಗೆ ಮಾಡಿ ನೈವೇದ್ಯ ಇಟ್ಟು ಕೆಲಸ ಆದ್ಮೇಲೆ ಬಂದು ವರ್ಷಕ್ಕೊಂದ್ಸಾರಿ ಇಲ್ಲಿ ಅನ್ನದಾನ ಮಾಡೋದು, ಸಿಹಿ ಮಾಡೋರು ಸಿಹಿ, ಖಾರ ಮಾಡೋರು ಖಾರ ಅಂತ ಹೇಳಿ. ಇಲ್ಲಿ ಯಾವ್ಯಾವ ತರ ನನಗೆ ಇಲ್ಲಿ ಇವತ್ತು ನನಗೆ ಯಾರು ಭಕ್ತರು ಸಿಗದೆ ಇರೋದ್ರಿಂದ ನಿಮ್ಮ ಮೂಲಕ ನಾನು ತಿಳ್ಕೊಳಕ್ ಇಷ್ಟಪಡ್ತೀನಿ, ಯಾವ್ಯಾವ ತರ ಕೆಲ್ಸಗಳಾಗಿರ್ಬೋದು ಇಲ್ಲಿ.
ನೋಡಿ, ಈಗ ಇಲ್ಲಿ ಯಾರೋ ಈಗ ಏನು ಮಾಡ್ತಿರ್ತಾರೆ ಅಂದರೆ, ಯಾವುದೋ ಕೋರ್ಟ್ ಕೇಸ್ ಇರುತ್ತೆ ಅವ್ರಿಗೆ, ಅವ್ರ ಕೋರ್ಟ್ ಕೇಸ್ಗಳು ಆಗಿರೋ ಅಂಥವ್ರು ಸಾಕಷ್ಟು ಸಲ ಸಾಕಷ್ಟು ಇದರಲ್ಲಿ ಸಾಕಷ್ಟು ಕಡೆ ಮಾತಾಡಿದರು ಅವರು. ಅಂದರೆ ಯಾವುದೇ ರೀತಿಯ ಸಮಸ್ಯೆಗಳಿದ್ರು ಕೂಡ ನನ್ನ ಅವ್ರಿಗೆ ಏನು ಹರಕೆ ಮಾಡ್ಕೊಂಡು ಹೋಗಿದ್ದಾರೆ, ಹರಕೆಗಳು ಕೂಡ ಇಮ್ಮಿಡಿಯೇಟಾಗಿ ಅತಿ ಶೀಘ್ರವಾಗಿ ಮತ್ತು ಅತಿ ಸುಲಭವಾಗಿ ನೆರವೇರ್ತಾ ಇರ್ತದೆ. ಇಲ್ಲಿ
ಅಂದ್ರೆ ಇಲ್ಲಿ ಏನು ಅಂತ ಹೇಳಿದ್ರೆ ತಾಯಿಗೆ ನೈವೇದ್ಯನೇ ಮೂಲ, ಮೂಲ ಪೂಜೆ ಅದೇನೆ, ಮೈನ್ ಅದೇನೆ, ಈ ತಾಯಿ ಕೇಳೋದು ಅದೇನೆ.
ಅಷ್ಟೇನೆ, ಇಲ್ಲಿ ಏನಿದ್ರು ಹೌದು ಅಷ್ಟೇನೆ. ಇಲ್ಲೇನಿದ್ರು ಲಕ್ಷಾಂತರ ದುಡ್ಡು ಕೇಳಲ್ಲ, ಚಿನ್ನ ಕೇಳಲ್ಲ, ಬೆಳ್ಳಿ ಕೇಳಲ್ಲ, ಏನೂ ಕೇಳೋದಿಲ್ಲ. ಮುಖ್ಯವಾಗಿ ಅನ್ನದಾನ.
ಆಮೇಲೆ ತುಂಬಾ ಜನ ಅನ್ನದಾನ ಆದ ತಕ್ಷಣ ನಾವೆಲ್ಲಿಂದನಪ್ಪ ಅಫೋರ್ಡ್ ಮಾಡೋದು ಅಂತ ಹೆದರ್ಕೊಂಬೇಡಿ. ಕೊನೆಗೆ ನಿಮ್ ಕೈಯಲ್ಲಿ ಆಗ್ಲಿಲ್ವಾ, ಅದನ್ನೇ ನಾನು ಆಗ್ಲೇ ಮಾತಾಡ್ತಾ ತಿಳಿಸ್ತಾ ಇದ್ರು. ನೀವು ಕುಟುಂಬದವ್ರು ಬಂದು, ನೀವೊಂದು 5-6 ಜನ ಬಂದು ತಾಯಿಗೆ ಒಂದು ನೈವೇದ್ಯ ಇಟ್ಬಿಟ್ಟು ನನಗೆ ಆ ಶಕ್ತಿ ಕೊಡಮ್ಮ, ನನ್ನ ಹರಕೆ ತೀರಿಸಿ ನನ್ನ ಶಕ್ತಿ ಕೊಡಮ್ಮ, 4 ಜನ ಕೂಟ ಹಾಕೋದು ಅಂತ ಕೇಳ್ಕೊಂಡೋಗಿ ಆ ತಾಯಿ 100% ಆ ಶಕ್ತಿ ಕೊಟ್ಟೇ ಕೊಡ್ತಾಳೆ.
ಇನ್ನೊಂದು ವಿಶೇಷ ಏನಂತಂದರೆ, ಇಲ್ಲಿ ಅರ್ಚಕರನ್ನ ಕೇಳಿದರೆ ಯಾರು ನೈವೇದ್ಯ ಇಡಬೇಕು ಅವ್ರ ಪಾತ್ರೆ ಸಾಮಾನೇನು ತರೋ ಅವಶ್ಯಕತೆ ಇರೋದಿಲ್ಲ. ಪಾತ್ರೆ ಸಾಮಾನನ್ನು ಇಲ್ಲೇ ಕೊಡ್ತಾರೆ ನೈವೇದ್ಯ ಮಾಡಲಿಕ್ಕೆ.
ಪ್ರತಿಯೊಂದು ಕೊಡ್ತಾರೆ.
ಹೌದು, ಪ್ರತಿಯೊಂದು ಇಲ್ಲ ಇಲ್ಲೇ ಕೊಡ್ತಾರೆ. ಹಾಗಾಗಿ ಇಲ್ಲೇ ನೈವೇದ್ಯ ಇಟ್ಬಿಟ್ಟು ಹರಕೆ ಮಾಡ್ಕೊಂಡು ಹೋಗ್ಬೋದು. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಇದು ನಿಸರ್ಗದ ಮಧ್ಯೆ, ಕಾಡಿನ ಮಧ್ಯೆ ಐತಿ. ಹೀಗಾಗಿ nature is better than cure ಅಂತಾರೆ. ಅವರಿಗೆ ಇದೊಂದು ಆಧ್ಯಾತ್ಮಿಕ ಒಂದು ಪುಣ್ಯಕ್ಷೇತ್ರ ಇದು. ಆಧ್ಯಾತ್ಮಿಕವಾಗಿ ಅವರಿಗೆ ಮನಸ್ಸಿಗೂ ಕೂಡ ಶಾಂತಿ ಸಿಗ್ತದೆ. ಇದೊಂದು ಧ್ಯಾನ, ಭಜನೆ, ಯೋಗ ಮಾಡಲಿಕ್ಕೆ ಕೂಡ ಒಳ್ಳೆಯ ಸುಂದರವಾದ ಒಂದು ಪ್ರಶಾಂತವಾದ ಪರಿಸರ. ಅವ್ರಿಗೆ ಒಂದು ರೀತಿಯಲ್ಲಿ ಒಂದು ದಿನದ ಒಂದು ಪಿಕ್ನಿಕ್ ಟೈಪ್ ಆದಂಗೆ ಆಗುತ್ತೆ. ಪ್ಲಸ್ ದೇವರ ಸನ್ನಿಧಾನದಲ್ಲಿ ನಾವು ಕಾಲ ಕಳೆದಂಗೆ ಆಗುತ್ತೆ. ಹೀಗಾಗಿ ಇಲ್ಲಿ ಸುತ್ತಮುತ್ತ ಸಾಕಷ್ಟು ಪುಣ್ಯಕ್ಷೇತ್ರಗಳಿದ್ದಾವೆ. ಈ ಕಡೆ ಹೋದರೆ ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನ ಇದೆ, ಈ ಕಡೆ ದೊಡ್ಡಬಳ್ಳಾಪುರದ ಕಡೆ ಘಾಟಿ ಸುಬ್ರಹ್ಮಣ್ಯ ಇದೆ, ಈ ಕಡೆ ಸಿದ್ದರಬೆಟ್ಟ ಇದೆ, ಈ ಕಡೆ ಸಿದ್ಧಗಂಗೆ ಶಿವಗಂಗೆ ಇದೆ, ನಾಮುಚೆಲ್ಮ ಇದೆ, ದೇವರಾಯನದುರ್ಗ ಇದೆ. ಹೀಗೆ ಸುತ್ತಮುತ್ತಲೂ ಕೂಡ ಸಾಕಷ್ಟು ಪುಣ್ಯಕ್ಷೇತ್ರಗಳಿದ್ದಾವೆ. ಈ ಪುಣ್ಯಕ್ಷೇತ್ರಗಳ ಮಧ್ಯದಲ್ಲಿ ಕಾಡಿನ ನಡುವೆ, ಇಲ್ಲಿ ನಿಸರ್ಗದ ನಡುವೆ, ಇಲ್ಲಿ ಸುಂದರ ಪರಿಸರದಲ್ಲಿ ಆದಿ Chowdeshwari.
ಹಾಗೆ ಕರ್ನಾಟಕದ ಏಕೈಕ ಸೂರ್ಯಪುರದ ಸೂರ್ಯಾಂಜನೇಯ ಸ್ವಾಮಿ ಕ್ಷೇತ್ರನೂ ಇಲ್ಲೇ ಇದೆ.
ಹೌದು, ಸೂರ್ಯಾಂಜನೇಯ ಕ್ಷೇತ್ರ ಇಲ್ಲೇ ಇದೆ.
<laughs> ಹಾಗೆ.
ಹಂಗಾಗಿ ಇಲ್ಲಿ ದರ್ಶನ ಮಾಡ್ತಕ್ಕಂಥವ್ರು ಫಸ್ಟ್ ಗಣಪತಿ ದರ್ಶನ ಮಾಡ್ತಾರೆ. ಗುಟ್ಟೆ ಗಣಪತಿ ಆದ್ಮೇಲೆ ಸೂರ್ಯಾಂಜನೇಯ, ರಂಗನಾಥ ಸ್ವಾಮಿ, ಈಶ್ವರ ದರ್ಶನ ಮಾಡಿಕೊಂಡು ಅಲ್ಲಿ ಸೂರ್ಯಪುರ ಮಠ ಅಂತ ಬಿಟ್ಟಿದ್ವಿ. ಅಲ್ಲಿ ಡೈಲಿ ಪ್ರಸಾದ ವ್ಯವಸ್ಥೆ ಇರ್ತದೆ. ಹಾಗಾಗಿ ಅಲ್ಲಿ ಪ್ರಸಾದ ಮಾಡಿಕೊಂಡು ಹೋಗ್ಬೇಕಾದ್ರೆ Chowdeshwari ದರ್ಶನ ಮಾಡ್ಕೊಂಡು ಹೋಗ್ತಾರೆ ಮನೆಗೆ ಹೋಗ್ಬೇಕಾದ್ರೆ.
ಹ್ಮ್ ಹ್ಮ್
ಹೀಗಾಗಿ ವಿಶೇಷವಾಗಿ ಯಾಕೆಂದರೆ ಅಲ್ಲಿ ಬರೋ ದಾರಿನಲ್ಲಿ ಬರೋ ದಾರಿನ ಫಸ್ಟು ಅಲ್ಲಿ ದರ್ಶನ ಮಾಡಿಕೊಂಡು ಈಗ ಹೋಗೋ ದಾರಿನಲ್ಲಿ ಸಿಗುತ್ತಿದ್ದು.
ಅಂದ್ರೆ ಇನ್ನೊಂದೇನು ಅಂತ ಹೇಳಿದ್ರೆ, ಇಲ್ಲಿ ಏನು ನಾನ್ ವೆಜ್ ಅನ್ನು ಮಾಡ್ತಾರೆ, ಅಲ್ಲಿಗೆ ನಾನ್ ವೆಜ್ ಆಗಲ್ಲ ಸೂರ್ಯಾಂಜನೇಯನಿಗೆ. ಅಲ್ಲಿ ಮಡಿ, ಇಲ್ಲಿ ಖಾರ ಮಾಡ್ಬೋದು. ಸೊ ಹಾಗಾಗಿ ಏನು ಹೇಳ್ತಾ ಇದಾರೆ ಗುರುಗಳು, ಎಲ್ಲ ಮುಗಿಸ್ಕೊಂಡು ಕೊನೆಗೆ ದರ್ಶನ ಮಾಡ್ಕೊಂಡು ತಾಯಿ ದರ್ಶನ ಮಾಡ್ಕೊಂಡು ಹೋಗುವಂಥದ್ದು. ನಾನು ಅದನ್ನೇ ಹೇಳಿದ್ನಲ್ಲ, ನಿಮ್ಗೆ ಎಂಥದೇ ಸಮಸ್ಯೆಗಳಿರಲಿ ಏನೇ ಇರಲಿ, ಇಲ್ಲಿ ನೀವೇನು ಲಕ್ಷಾಂತರ ರೂಪಾಯಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಅಂತ ಹೇಳ್ತಾ ಇಲ್ಲ ಅವರು. ಬನ್ನಿ, ನೀವೇ ಒಂದು 4 ಜನ ಬಂದು ನೀವು ನಾನ್ ವೆಜ್ ತಿಂತೀರೋ ಒಂದು ಕೋಳಿನೋ ಇಲ್ಲ ಅಡುಗೆ ಮಾಡ್ತೀರಾ ಸ್ವೀಟೋ ಏನೋ ಒಂದು ಸ್ವೀಟ್ ಮಾಡಿಬಿಟ್ಟು ಇಲ್ಲಿ ನಂಬರ್ ಹಾಕ್ತೀನಿ ನಾನು ಸ್ಕ್ರೀನ್ ಮೇಲೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಪಾತ್ರೆ ಪಗಡೆ ಪ್ರತಿಯೊಂದು ನೀರಿನ ವ್ಯವಸ್ಥೆ ಎಲ್ಲ ಇದೆ. ಇವಾಗೆಲ್ಲ ಭಾಳ ವಿಶೇಷವಾಗಿ ವ್ಯವಸ್ಥೆ ಮಾಡ್ತಾ ಇದೆ. ಅದು ಎಲ್ಲ ಭಕ್ತಾದಿಗಳು ಒಳ್ಳೇದಾದವ್ರು ಬಂದು ಇಲ್ಲಿ ಗುರುಗಳನ್ನ ಕಾಂಟ್ಯಾಕ್ಟ್ ಮಾಡಿ ನಾವು ಇದು ಕೊಡಿಸ್ತೀವಿ ಅದು ಕೊಡಿಸ್ತೀವಿ. ನಾನು ಲಾಸ್ಟ್ ಟೈಮ್ಗೂ ಈ ಟೈಮ್ಗೂ ಒಂದು 6 ತಿಂಗಳಲ್ಲಿ ಭಾಳಷ್ಟು ಬದಲಾವಣೆಗಳಾಗಿದೆ ಇಲ್ಲಿ. ಬದಲಾವಣೆ ಯಾವಾಗ ಆಗತ್ತೆ ಅಂತ ಹೇಳಿದ್ರೆ, ಆ ಕ್ಷೇತ್ರದಲ್ಲಿ ಒಂದು ಶಕ್ತಿ ಇದ್ದಾಗ, ಒಂದು ಕ್ಷೇತ್ರದಲ್ಲಿ ಆ ಕೆಲಸಗಳಾಗಬೇಕಾದ್ರೆ ಬದಲಾವಣೆಗಳಾಗುವಂಥದ್ದು. ಸೊ ಹಾಗಾಗಿ
ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಪ್ರತಿ ವರ್ಷ ಸಂಕ್ರಾಂತಿ ಯಾವಾಗ ಆಗುತ್ತೆ, ಆ ಸಂಕ್ರಾಂತಿ ಕಳೆದ ನೆಕ್ಸ್ಟ್ ಸೋಮವಾರ ಮಂಗಳವಾರ ಅಂದರೆ ಒಂದು ನೆಕ್ಸ್ಟ್ ವೀಕಲ್ಲಿ ಜಾತ್ರೆಗಳಾಗುತ್ತೆ ಪ್ರತಿ ವರ್ಷವೂ ಅಷ್ಟೇ. ಈ ವರ್ಷ ಅಂದರೆ ಈಗ 2026ರಲ್ಲಿ ಈ ಅಂದರೆ 19 ಮತ್ತು 20ನೇ ತಾರೀಕು ಜಾತ್ರೆ ಇದೆ ಇಲ್ಲಿ.
ಓ ಹಾಂ ಹಾಂ ಹಾಂ.
ಜನವರಿ 19 ಮತ್ತು 20 ಅಂದರೆ ನಮ್ಮ ಕಡೆ ಆರತಿ ಅಂತಾರೆ, ಸೋಮವಾರ ಆರತಿ, ಜಾತ್ರೆ ಬಂದು 20ನೇ ತಾರೀಕು ಜಾತ್ರೆ. ಹೀಗಾಗಿ ಪ್ರತಿ ವರ್ಷ ಸಂಕ್ರಾಂತಿ ಆದ ನೆಕ್ಸ್ಟ್ ವೀಕಲ್ಲಿ ಜಾತ್ರೆ ಇರುತ್ತೆ.
ಆಮೇಲೆ ತುಂಬ ಕಡೆ ಓಡಾಡ್ತೀರಿ, ಅಡುಗೆಗಳು ಮಾಡಿಕೊಂಡು ಎಲ್ಲನೂ ಹೋಗ್ಬೇಕು ಪಿಕ್ನಿಕ್ ಅಂತ ಹೇಳಿ. ನೋಡಿ, ಸುತ್ತಮುತ್ತ ಅವ್ರು ಅಷ್ಟು ಜಾಗಗಳು ಹೇಳಿದ್ರು ನೋಡಿ, ಎಷ್ಟು ಜಾಗ ನೋಡಿ, ಕೊನೆಗೆ ಬನ್ನಿ ಇಲ್ಲೊಂದು ಅಡುಗೆ ಮಾಡಿ ಒಂದು 4 ಜನ ಅಡುಗೆ ಮಾಡೋದ್ರಿಂದ ನಿಮಗೆ ಅದು ಅನುಕೂಲ. ಏನು ಸಮಸ್ಯೆ ಇದೆ ನಿಮ್ದು ಏನಿದೆ ತಾಯಿ ಹತ್ರ, ತಾಯಿ ಸನ್ನಿಧಾನಕ್ಕೆ ಹಾಕ್ಬಿಡಿ, ತಾಯಿ ಪಾದಕ್ಕೆ ಹಾಕ್ಬಿಡಿ. ನೋಡಮ್ಮ, ನನಗೆ ವರ್ಷ ವರ್ಷ ಬಂದು ಒಂದು ಒಂದು ಅಡುಗೆ ಮಾಡಿಸ್ಕೊಂಡು ಹೋಗ್ತೀನಿ, ಇಲ್ಲಿ ಒಂದು ನೈವೇದ್ಯ ಕೊಟ್ಬಿಟ್ಟು 10 ಜನಕ್ಕಾಗಲ್ವಾ, ಕೊನೆಗೆ 4 ಜನನ ಕರ್ಕೊಂಬಂದು ಅನ್ನ ಹಾಕ್ಬಿಟ್ಟು ಹೋಗ್ತೀನಿ ಅಷ್ಟೇ. ಇರೋ ಕರ್ಮ ಕಳ್ಕೊಂಡು ನಿಮ್ದು ಏನಿದೆ ಏನು ಕೆಲಸ ಆಗಬೇಕು ತಾಯಿ 100% ಮಾಡ್ಕೊಡ್ತಾಳೆ. ಯಾಕೆ ಅಂತ ಹೇಳಿದ್ರೆ ನೋಡಿ, ಇದೇ ಸಾಕ್ಷಿ ನೋಡಿ, ಇವತ್ತು ಇದೆಲ್ಲ ಸುತ್ತ ಕಾಂಪೌಂಡ್ ಆಗ್ತಾ ಇದೆ, ಸುತ್ತ ಕಾಂಪೌಂಡ್ ಆಗ್ತಾ ಇದೆ, ತಾಯಿ ಮೂಲ ಸನ್ನಿಧಾನ ಇದೆ. ಪಾಪ ಬನ್ನಿ ಗುರುಗಳೇ. ನೋಡಿ, ಇಲ್ಲಿ ಊಟದ ಹಾಲ್ ಮಾಡ್ತಾ ಇದ್ದಾರೆ, ಅಲ್ಲಿ ಉಳ್ಕೊಳ್ಳೋರಿಗೆ ಮಾಡ್ತಾ ಇದ್ದಾರೆ. ನೋಡಿ, ಅದು ತಾಯಿ ಮೂಲ ಸನ್ನಿಧಾನ, ಮೂಲ ಸನ್ನಿಧಾನ. ಸೊ ಇಷ್ಟೆಲ್ಲ ಡೆವಲಪ್ಮೆಂಟ್ ಎಲ್ಲ ಮಾಡ್ತಾ ಇರೋದು ಭಕ್ತರು ಗುರುಗಳ ಮುಖಾಂತರ ಮಾಡಿಸ್ತಾ ಇದ್ದಾರೆ ಅಲ್ವಾ ಗುರುಗಳೇ?
ಹೌದು.
ಸೊ ಬನ್ನಿ, ನಾಳೆ ದಿವಸ ನಿಮಗೂ ಆ ತಾಯಿ ಶಕ್ತಿನೇ ಕೊಡ್ಬೋದು, ಇನ್ನು ನಾನು ಏನೇನೋ ಮಾಡ್ಕೊಡ್ತೀನಿ ಅನ್ನೋದು. ಯಾಕಂದ್ರೆ ಅಷ್ಟೊಂದು ಚೈತನ್ಯ ಕೊಡುವಂಥ ದೇವಿ ಒಳಗಡೆ ಇರ್ತಕ್ಕಂಥದ್ದು.